ಓಂ ನಮಃ ಶಿವಾಯ, ಓಂ ನಮೋ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳಿಗೆ ಶಿವಾಮಿ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಹಾಗೆಯೇ ನನ್ನ ಎಲ್ಲ ಪ್ರೀತಿ ವೀಕ್ಷಕ ಬಂಧುಗಳಿಗೆ ಮಹಾಶಿವರಾತ್ರಿ ಮಹಾಶಿವರಾತ್ರಿಯ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳಿಗೆ ಆ ಶಿವದೇವರ ಆಶೀರ್ವಾದ ಕೃಪೆ ಸದಾ ಇರಲಿ. ನಿಮ್ಮ ವಿಶಸ್ ಏನಿದೆ ಅದೆಲ್ಲ ಈ ಒಂದು ಶಿವರಾತ್ರಿಯ ದಿನದಲ್ಲಿ ಹೇಳ್ತಾ ಇದ್ದೇನೆ, ಎಲ್ಲವೂ ಫುಲ್ಫಿಲ್ ಆಗಲಿ ಅಂತ ಮನಸ್ಸು ತುಂಬಿ ಹಾರೈಸ್ತಾ ಇದ್ದೇನೆ. ಹಾಗೆಯೇ ನನಗೆ ಮೆಸೇಜ್ ನೀವೇನು ಕಮೆಂಟ್ ಮಾಡ್ತೀರಿ ಅದಕ್ಕೆ ಬರೀ ಲೈಕ್ ಮಾತ್ರ ಕೊಡ್ಬೋದು, ಮೆಸೇಜ್ ರಿಪ್ಲೈ ಮಾಡಲಿಕ್ಕೆ ಆಗ್ತಾ ಇಲ್ಲ. ಅದಕ್ಕೆ ನಾನು ಈಗಾಗಲೇ ಅದರ ಬಗ್ಗೆ ವಿಡಿಯೋ ಮಾಡಿದ್ದೇನೆ. ಅದಕ್ಕೂ ನನಗೆ ಏನು ರಿಪ್ಲೈ ಮಾಡೋದಕ್ಕೆ ನನಗೆ ವೀಡಿಯೋ ಮಾಡಲಿಕ್ಕೂ ಇಲ್ಲ, ಇಲ್ಲ ಅಂದರೆ ವಾರಕ್ಕೊಂದು ಎರಡು ಮೂರು ಆದರೂ ಆಗ್ತಾಯಿದೆ, ಕನಿಷ್ಠ ಪಕ್ಷ ಎರಡಾದರೂ ಆಗ್ತಾಯಿದೆ. ಈಗ ಅದು ಮನಸ್ಸಿಲ್ಲ, ಆದರೂ ನಾನು ಲೈಕ್ ಮಾಡ್ತೇನೆ. ಆ ಲೈಕ್ ನಿಮ್ಮ ಒಂದು ಇದಕ್ಕೆ ಕಮೆಂಟಿಗೆ ಮಾಡ್ತೇನೆ. ಹಾಗೆಯೇ ದೀಕ್ಷಿತ್ ಅವರು ಕೇಳಿದರು, ಒಂದು ಪ್ರಶ್ನೆ ಹಾಕಿದರು, ಅದಕ್ಕೆ ಅಲ್ಲಿ ನನಗೆ ರಿಪ್ಲೈ ಮಾಡಲಿಕ್ಕೆ ಆಗದ ಕಾರಣ ನಾನು ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಏನು ಅಂದರೆ, ಲಾಸ್ಟ್ ಇಯರ್ ನಾನು ಶಿವಜಾಗರಣೆ ಮಾಡಿದ್ದೆ, ಶಿವರಾತ್ರಿ ಸಮಯದಲ್ಲಿ ಜಾಗರಣೆ ಮಾಡಿದ್ದೆ, ಎಕ್ಸಾಮ್ಗೆ ಓದ್ತಾ ಇದ್ದೆ ಇಡೀ ರಾತ್ರಿ ಅಂತ ಹೇಳ್ತಾ ಇದ್ದಾರೆ. ಈ ವರ್ಷದಲ್ಲಿ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ದೀಕ್ಷಿತಳಿಗೆ ಹೇಳೋದು ಒಂದೇ, ಒಂದು ಏನಾದರೂ ನೀನು ಹೀಗೆ ಹಿಡಿಬೇಕು ಅಂತ ಯಾವ ಥರ ಅಂದರೆ ಒಂಥರ ಹರಕೆ ರೂಪದಲ್ಲಿ ಅದನ್ನು ಹಿಡ್ಕೊ ವ್ರತವನ್ನು ಆಚರಿಸ್ತೇನೆ ಅಂತ ಎನಿಸಿದ್ಯಾ ಅಥವಾ ಹೀಗೇ ಏನೋ ಒಂದು ಎನಿಸಿದೆ ಅಂತ ನನಗೆ ಗೊತ್ತಿಲ್ಲ. ಆದರೆ ಈ ಥರ ಎಲ್ಲ ಆಚರಣೆ ಮಾಡುವಾಗ ತುಂಬ ಕಟ್ಟುನಿಟ್ಟಾಗಿ ಇರುತ್ತೆ ಮಗಳೇ, ಸ್ವಲ್ಪ ಅದನ್ನು ಅಷ್ಟು ಈಸಿಯಾಗಿ ತಗೊಳ್ಳೋಕೆ ಆಗಲ್ಲ. ನೀನು ಶಿವಜಾಗರಣೆ ಅಂದರೆ ಶಿವರಾತ್ರಿ ಸಮಯದಲ್ಲಿ ಜಾಗರಣೆ ಮಾಡುವುದನ್ನು ನೀನು ಕಟ್ಟುನಿಟ್ಟಾಗಿ ಪಾಲಿಸಬೇಕಾಗತ್ತೆ. ಒಂದು ವೇಳೆ ನಿನಗೆ ಆಗದೇ ಇದ್ದರೆ ಅದನ್ನು ಅಲ್ಲೇ ಬಿಡುವಂಥದ್ದು ಅಲ್ಲ, ಶಿವ ದೇವಸ್ಥಾನಕ್ಕೆ ಹೋಗಿ ಅರ್ಚಕರಲ್ಲಿ ಅದಕ್ಕೆ ಏನು ಯಾವ ಥರ ಬಿಡಬೇಕು ಅನ್ನೋದು ಕೂಡ ನಿಯಮ ಇರುವಂಥದ್ದು. ಅದರ ಬಗ್ಗೆ ನೀವು ಅಲ್ಲಿ ನೀನು ಅಲ್ಲಿ ಹೋಗಿ ವಿಚಾರಿಸ್ಬೋದು, ತಪ್ಪು ಕಾಣಿಕೆ ಕೂಡ ಹಾಕ್ಬೋದು. ಅದನ್ನು ಹಿಡ್ಕೊ ಏನು ಶಿವರಾತ್ರಿ ಸಮಯದಲ್ಲಿ ಜಾಗರಣೆ ಮಾಡುವಂಥದ್ದು ನಮಗೆ ಬೇಕಾದಾಗ ಮಾಡುವಂಥದ್ದು, ಬೇಡದಾಗ ಬಿಡುವಂಥದ್ದು ಅಲ್ಲ, ನಮ್ಮಷ್ಟಕ್ಕೆ ಮಾಡುವುದಂಥದ್ದು ಅಲ್ಲ. ಕೆಲವೊಂದು ವ್ರತವನ್ನು ಆಚರಣೆ ಮಾಡುವುದಕ್ಕೆ ವರ್ಷಕ್ಕೊಮ್ಮೆ ಬರುತ್ತೆ ನೋಡಿ, ಅದ ಅದನ್ನು ಮಾಡುವುದಕ್ಕೆ ಅದು ಅದರದ್ದೇ ಆದ ನಿಯಮಗಳು ಇರುವಂಥದ್ದು. ಅದನ್ನು ಬಿಡುವುದಕ್ಕೂ ಕೂಡ ಒಂದು ನಿಯಮ ಇರುವಂಥದ್ದು. ನಮಗೆ ಆಗದೇ ಇದ್ದರೆ ಅದಕ್ಕೆ ಸಂಬಂಧಪಟ್ಟ ದೇವಸ್ಥಾನಕ್ಕೆ ಹೋಗಿ ಅರ್ಚಕರಲ್ಲಿ ಕೇಳಿ ಅದಕ್ಕೆ ಏನು ಪರಿಹಾರ ಅಂತ ಹೇಳ್ತಾರೆ. ದೊಡ್ಡ ದೊಡ್ಡ ಪರಿಹಾರ ಹೇಳಲ್ಲ, ಅದಕ್ಕೆ ಅದನ್ನು ಪರಿಹಾರವನ್ನು ಮಾಡಿ ತಪ್ಪು ಕಾಣಿಕೆಯನ್ನು ಹಾಕುವಂಥದ್ದು. ಇದೆಲ್ಲ ಅಂದರೆ ವರ್ಷಕ್ಕೊಮ್ಮೆ ಬರುವಂಥದ್ದು. ಸಂಕಷ್ಟಹರ ಚತುರ್ಥಿ ಎಲ್ಲ ಅದನ್ನು ನಿಮಗೆ ನೀವು ಇಷ್ಟು ಇಡ್ತೇವೆ, ಇಟ್ಕೊ ಇದು ಮಾಡ್ತೇವೆ ಅಂದರೆ ಮಂಗಳವಾರ ಬರುವಂಥದ್ದು ಅಥವಾ ತಿಂಗಳಿಗೆ ತಿಂಗಳು ಬರುವಂಥದ್ದು, ಅದು ಒಂದು ಕ್ರಮ. ಆದರೆ ವರ್ಷಕ್ಕೊಮ್ಮೆ ಏನು ಈ ಥರ ಬರುತ್ತೆ ಅದನ್ನು ಯಾವುದೇ ಒಂದು ದೇವರಿಗೆ ಸಂಬಂಧಪಟ್ಟದ್ದಂತಾಗಿರ್ಬೋದು, ಅದನ್ನು ನಮಗೆ ಇಷ್ಟ ಪ್ರಕಾರ ಹಿಡಿಯುವಂಥದ್ದು, ನಮಗೆ ಇಷ್ಟ ಪ್ರಕಾರ ನಾವೇ ಬಿಡುವಂಥದ್ದು ಅಲ್ಲ. ಅದಕ್ಕೆ ಸಂಬಂಧಪಟ್ಟ ದೇವಸ್ಥಾನಕ್ಕೆ ಹೋಗಿ ಬಿಡುವ. ಈಗ ಈ ಆಚರಣೆ ಕೂಡ ಜಾಗರಣೆ ಕೂಡ ನೀನು ಮಾಡ್ಬೋದು, ಯಾಕಂದರೆ ಅದಕ್ಕೆ ಸಂಬಂಧಪಟ್ಟ ಕಾರ್ಯಕ್ರಮಗಳು, ಶಿವದೇವರಿಗೆ ಸಂಬಂಧಪಟ್ಟ ಜಾಗರಣೆಗೆ ಅಂತವೇ ಟಿ ವಿಯಲ್ಲಿ ಕಾರ್ಯಕ್ರಮಗಳು ಪ್ರಸಾರವಾಗ್ತವೆ. ಅದನ್ನು ನೋಡಿ ನೀನು ಹಿಡಿಯುವಂಥ ಹಿಡಿಬೋದು. ಹಾಗೆಯೇ ಹತ್ತಿರದಲ್ಲಿ ಶಿವ ದೇವಸ್ಥಾನ ಇದ್ದರೆ ಅಲ್ಲಿ ಕೂಡ ಕಾರ್ಯಕ್ರಮಗಳು ನಡೆಯುವಂಥದ್ದು ಈ ದಿವಸದಲ್ಲಿ, ಅಲ್ಲಿ ಕೂಡ ಹೋಗ್ಬೋದು. ಇಲ್ಲಾಂದರೆ ಟಿ ವಿಯಲ್ಲೇ ಕಾರ್ಯಕ್ರಮಕ್ಕೆ ಅದಕ್ಕೆ ಸಂಬಂಧಪಟ್ಟ ದೇವರಿಗೆ ಸಂಬಂಧಪಟ್ಟ ಕಾರ್ಯಕ್ರಮಗಳು ಆ ದಿನ ಪ್ರಸಾರವಾಗ್ತವೆ, ಅದನ್ನು ನೋಡಿ ಕೂಡ ಇದು ಮಾಡುವಂಥದ್ದು. ನಿಮಗೆ ಹಿಡಿಲಿಕ್ಕೆ ಆಗೋದಿಲ್ಲ ಅಂದರೆ ಅದೇ ನಾನು ಹೇಳಿದೆ, ದೇವಸ್ಥಾನಕ್ಕೆ ಹೋಗಿ, ಶಿವ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಅರ್ಚಕರಲ್ಲಿ ಹೇಳಿ ಅದನ್ನು ಬಿಡುವಂಥದ್ದು. ಸುಮ್ಮನೆ ನೀನಾಗೆ ಬಿಡಬೇಡ, ದೋಷ ಬರುತ್ತೆ, ನೆನಪಿಟ್ಕೊ ಮಗಳೇ. ಧನ್ಯವಾದಗಳು.